ಹಾಯ್ ಫ್ರೆಂಡ್ಸ್, ಹೇಮಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು 155ನೇ ಎಪಿಸೋಡು. ಎಲ್ಲ ಕ್ಷೇತ್ರಗಳಲ್ಲೂ ಸುಧಾರಣೆಯಾಗಬೇಕು. ಥಾಮಸ್ ಜೆಫರ್ಸನ್ ಅಂತ ಒಬ್ಬರು ಅಮೆರಿಕದ ಅಧ್ಯಕ್ಷರಿದ್ದರು. ಅವರು ಮಾರುವೇಷದಲ್ಲಿ ತಿರುಗಾಡಿ ಜನರ ಸ್ಥಿತಿಗತಿ ತಿಳಿದುಕೊಳ್ಳುತ್ತಿದ್ದರಂತೆ. ಒಂದಿನ ಸಾಮಾನ್ಯ ರೈತನಂತೆ ಪಂಚತಾರಾ ಹೋಟೆಲ್ಗೆ ಹೋದ್ರಂತೆ. ಆಗ ಅವರನ್ನು ಹೊರಗೆ ಹಾಕಲಾಯಿತು. ಸ್ವಲ್ಪ ಹೊತ್ತಿನ ನಂತರ ಹೋಟೆಲ್ ಮಾಲೀಕನಿಗೆ ಬಂದವರು ಅಮೆರಿಕದ ಅಧ್ಯಕ್ಷರು ಎಂದು ಗೊತ್ತಾಗಿ ಅವರ ಕ್ಷಮೆ ಕೇಳಿದನಂತೆ. ನಿಮ್ಮ ಹೋಟೆಲ್ನಲ್ಲಿ ನನಗೆ ಯಾಕೆ ಜಾಗ ಕೊಡಲಿಲ್ಲ ಎಂದು ಕೇಳಿದರು ಜೆಫರ್ಸನ್. ಇಲ್ಲ, ನಮ್ಮ ಕೆಲಸಗಾರರು ನಿಮ್ಮನ್ನು ಹಳ್ಳಿ ಮನುಷ್ಯ, ರೈತ ಎಂದು ತಿಳಿದುಕೊಂಡಿದ್ದಾರೆ ಎಂದರಂತೆ. ಅದಕ್ಕೆ ಜೆಫರ್ಸನ್, ಯಾವ ದೇಶದ ಪಂಚತಾರಾ ಹೋಟೆಲ್ಗಳಲ್ಲಿ ಆ ದೇಶದ ರೈತ ಅನ್ನದಾತನಿಗೆ ಪ್ರವೇಶ ಇಲ್ಲ ಎಂದರೆ ಆ ದೇಶದ ಅಧ್ಯಕ್ಷನಿಗೂ ಅದರೊಳಗೆ ಹೋಗುವ ಯೋಗ್ಯತೆ ಇಲ್ಲ ಎಂದು ಹೇಳಿದರಂತೆ. ನಮ್ಮ ದೇಶದ ರೈತರು ಪಂಚತಾರಾ ಹೋಟೆಲ್ ಪ್ರವೇಶ ಕೇಳಿಲ್ಲ. ಅವರು ಕೇಳಿದ್ದು ಇಷ್ಟೇ, ಬಿತ್ತಲು ಒಂದಿಷ್ಟು ಬೀಜ, ಹೊಲಕ್ಕೆ ವಿದ್ಯುತ್, ನೀರು. ನಮ್ಮ ರೈತರಿಗೆ ಜನನಾಯಕರು ಬೇಕಾಗಿಲ್ಲ, ಹೊಲಕ್ಕೆ ನೀರು ಕೊಡುವ ಜಲ ನಾಯಕರು ಬೇಕು. ನಮ್ಮ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ, ಅವರಿಗೂ ಬೆಂಬಲ ಇಲ್ಲ. ಜನನಾಯಕ ಮುಂದಿನ ಚುನಾವಣೆ ಬಗ್ಗೆ ಯೋಚಿಸುವುದಲ್ಲ, ಮುಂದಿನ ಜನಾಂಗದ ಬಗ್ಗೆ ಯೋಚಿಸಬೇಕು. ಯಾರು ಚುನಾವಣೆ ಬಗ್ಗೆ ಯೋಚಿಸುತ್ತಾರೋ ಅವರು ಜನಪ್ರತಿನಿಧಿಯಾಗುತ್ತಾರೆ. ಮುಂದಿನ ಜನಾಂಗದ ಬಗ್ಗೆ ಯೋಚಿಸುವವರು ಜನರ ಮನದ ಪ್ರತಿನಿಧಿಯಾಗುತ್ತಾರೆ. ಶಿಕ್ಷಣ ಕ್ಷೇತ್ರವೂ ಹಾಗೆಯೇ. ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಒಬ್ಬ ಹುಡುಗನ ವಾಚು ಕಳೆದು ಹೋಯಿತು. ಅದನ್ನು ತಿಳಿದ ಶಿಕ್ಷಕರು ಎಲ್ಲ ಮಕ್ಕಳನ್ನು ಕರೆಸಿದರು. ಎಲ್ಲರೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಿ ಎಂದರು. ಬಟ್ಟೆ ಕಟ್ಟಿಕೊಂಡ ನಂತರ ಶಿಕ್ಷಕರು ತಪಾಸಣೆ ನಡೆಸಿದಾಗ ಒಬ್ಬನ ಜೇಬಿನಲ್ಲಿ ವಾಚು ಸಿಕ್ಕಿತು. ಅದನ್ನು ಕಳೆದುಕೊಂಡವನಿಗೆ ನೀಡಿದರು. ಕದ್ದ ಹುಡುಗನಿಗೆ ಭಯ, ಈಗ ಶಿಕ್ಷಕರು ತನಗೆ ಹೊಡೆಯುತ್ತಾರೆ ಎಂದು. ಆದರೆ ಶಿಕ್ಷಕರು ಏನೂ ಮಾಡಲಿಲ್ಲ. ಪ್ರಾರ್ಥನೆ ಸಂದರ್ಭದಲ್ಲಿಯೂ ಹೇಳಲಿಲ್ಲ, ಪಾಲಕರನ್ನು ಕರೆಸಿಯೂ ಹೇಳಲಿಲ್ಲ. ನಂತರ ಹುಡುಗ ದೊಡ್ಡವನಾದ ಮೇಲೆ ದೊಡ್ಡ ವ್ಯಾಪಾರಸ್ಥ ಆದ. ಒಂದಿನ ಶಿಕ್ಷಕರ ಮನೆಗೆ ಹೋಗಿ ಅವರಿಗೆ ವಂದಿಸಿ, ನನ್ನ ಗುರುತು ಸಿಕ್ಕಿತೇನೋ ಎಂದು ಕೇಳಿದ. ಇಲ್ಲ ಎಂದರು ಶಿಕ್ಷಕರು. ನಾನು ಸರ್, ನಿಮ್ಮ ಕ್ಲಾಸ್ನಲ್ಲಿ ಸಹಪಾಠಿಯೊಬ್ಬನ ವಾಚ್ ಕಳವು ಮಾಡಿದ್ದೆ, ನೀವೇ ಚೆಕ್ ಮಾಡಿ ವಾಚ್ ವಾಪಸ್ ಕೊಡಿಸಿದ್ರಿ, ನಾನು ಅದೇ ಹುಡುಗ ಎಂದ. ಇಲ್ಲಪ್ಪ, ನನಗೆ ನಿನ್ನ ನೆನಪಿಲ್ಲ, ನೀನು ಗೊತ್ತಿಲ್ಲ ಎಂದರು ಶಿಕ್ಷಕರು. ನೀವೇ ಚೆಕ್ ಮಾಡಿ ಕಳ್ಳನನ್ನು ಹಿಡಿದಿದ್ದರೂ ನಿಮಗೆ ಕಳ್ಳ ಯಾರು ಅಂತ ಗೊತ್ತಾಗಲಿಲ್ಲವಾ ಎಂದು ಕೇಳಿದ ಹುಡುಗ. ಇಲ್ಲಪ್ಪ, ನಿಮಗೆಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿದ ಹಾಗೆ ನಾನೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದೆ. ನನ್ನ ಶಿಷ್ಯರಲ್ಲಿ ಯಾರನ್ನೂ ಕಳ್ಳ ಸುಳ್ಳ ಎಂದು ಗುರುತಿಸುವುದು ನನಗೂ ಬೇಕಿರಲಿಲ್ಲ ಎಂದರು.
ಅದು ಆಗಿನ ಕಾಲದ ಶಿಕ್ಷಕರು ಬದುಕಿದ ರೀತಿ. ಇದನ್ನು ಕಲಿಯಬೇಕು ಇಂದಿನ ಶಿಕ್ಷಕರು. ಸುಧಾರಣೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಆಗಬೇಕು.